ಪೊಲೀಸ್ ಠಾಣೆಯಲ್ಲಿ ದಲಿತ ಸಮಾಜದ ಮುಖಂಡನ ಮೇಲೆ ಹಲ್ಲೆ ಮಾಡಿದ ಪಿಎಸ್ಐ ಗುರುರಾಜ್ ಅವರನ್ನ ಅಮಾನತು ಮಾಡಬೇಕೆಂದು ದಲಿತ ಸಮಾಜದ ಮುಖಂಡರು ಕುಕನೂರು ಪೊಲೀಸ್ ಠಾಣೆಯ ಎದುರು ರಾತ್ರಿ ಪ್ರತಿಭಟನೆಯನ್ನ ನಡೆಸಿದರು.
ಒಂದ್ ನಿಮಿಷ ತಡಿ, ಒಂದ್ ನಿಮಿಷ. ಇಲ್ಲಿ ಬಂದಿರತಕ್ಕಂಥ ಪ್ರತಿಯೊಬ್ಬರು ಲೀಡ್ರು, ಎಲ್ಲಾ ಸಮಾಜ ಹಿರಿಯರು ಬಂದಾರ. ಇವತ್ತು ನೀವು ಏನಾರ ಸ್ಪಾಟ್ ಡಿಸಿಷನ್ ತಗೊಳ್ಳಲ್ಲ ಇದ್ರ ಮುಂದಿನ
ಕೊಪ್ಪಳ ಜಿಲ್ಲೆಯ ಯಲಮಗೇರಿಯ ಗಾಳೆಪ್ಪ ಹಿರೇಮನಿ ಎಂಬುವರು ಕುಕನೂರು ಠಾಣೆಗೆ ತಳಕಲ್ ಗ್ರಾಮದ ನನ್ನ ಸಂಬಂಧಿಕರ ದಂಪತಿಗಳ ಜಗಳ ಬಗೆಹರಿಸಲು ಠಾಣೆಗೆ ಬಂದಾಗ ನಡೆದ ವಿಷಯವನ್ನ ಪಿಎಸ್ಐ ಮುಂದೆ ಹೇಳುತ್ತಿದ್ದ ದಂಪತಿಗಳ ಜಗಳ ವಿಚಾರದಲ್ಲಿ ಗಂಡನಿಗೆ ಬುದ್ಧಿ ಹೇಳಿ ಕಳಿಸಿ ಸರ್ ಎಂದಾಗ ಅವಾಚ್ಯ ಪದಗಳಿಂದ ಬಳಸಿ ನನ್ನನ್ನ ನಿಂದಿಸಿದ್ದಾರೆ ಎಂದು ಗಾಳೆಪ್ಪ ಆರೋಪಿಸಿದ್ದಾರೆ.
ನಮಸ್ಕಾರ, ನಾನು ಹಿರೇಮನಿ ಗಾಳಪ್ಪ ಅಂತೇಳಿ ಕೆ ಪಿ ಸಿ ಸಿ ರಾಜ್ಯ ಕಾರ್ಯದರ್ಶಿಗಳು, ಕಾರ್ಮಿಕ ವಿಭಾಗ. ನಾನು ಕುಕ್ನೂರು ಪೊಲೀಸ್ ಸ್ಟೇಷನ್ಗೆ ನನ್ನ ಸಂಬಂಧಿಕರ ಒಂದು ವಿಷಯ ವಿಷಯಕ್ಕೆ ಬಂದಿದ್ದೆ. ಅಲ್ಲಿ ಬಂದ ಸಂದರ್ಭದಲ್ಲಿ ನನ್ನ ಸಂಬಂಧಿಕರಿಗೆ ನ್ಯಾಯ ಕೊಡಿಸಿ ಅಂತೇಳಿ ಪಿ ಎಸ್ ಎಸ್ ಅವರಿಗೆ ಹೇಳಿದಾಗ ಅವರು ನೇರವಾಗಿ ನನ್ನ ಕುತ್ತಿಗೆ ಪಟ್ಟಿಗೆ ಹಿಡಿದು, ನೀವೆಲ್ಲ ಐದುನೂರು ರೂಪಾಯಿಗೋಸ್ಕರ ಚಿಲ್ಲರೆ ಕೆಲಸ ಮಾಡುವ ಮಾದಿಗ ಸುಳೆ ಮಕ್ಕಳು ನೀವೆಲ್ಲ, ನಿಮ್ಮ ಬಗ್ಗೆ ನನಗೆ ಗೊತ್ತದ, ರಾಜ್ಯಾದ್ಯಂತ ನೀವು ಏನು ಮಾಡ್ತೀರ ಅಂತ ಹಲ್ಕ ಕೆಲಸ ಮಾಡ್ತೀರ ಅನ್ನೋದು ಗೊತ್ತದ ನನಗೆ, ನಿಮ್ಮಿಂದ ನಾವೇನು ಪಾಠ ಮಾಡಬೇಕಾಗಿಲ್ಲ ಅಂತೇಳಿ ನನಗೆ ಜಾತಿ ನಿಂದನೆ ಮಾಡಿ, ನನಗೆ ಅಲ್ಲಿ ಕ್ಯಾಮ್ರಾ ಕೂಡ ಇದೆ, ನೋಡ್ಬೋದು ನೀವು. ನನಗೆ ಸಿಕ್ಕಾಪಟ್ಟೆ ಹೊಡೆದು ಬಟ್ಟೆ ಹೇಗೆ ಒಗಿತಾರೋ ಆ ಥರನೂ ಕೂಡ ನನಗೆ ಹಿಂಸೆ ಕೊಟ್ಟರು. ಈ ಥರ ಎದೆ ಮ್ಯಾಗ ಹಿಡ್ಕೊಂಡು ಸಿಕ್ಕಾಪಟ್ಟೆ ಹೊಡೆದ್ರು. ಮತ್ತು ನನಗೆ ತಲೆಗೆ ಸಿಕ್ಕಾಪಟ್ಟೆ ಹೊಡೆದಿದ್ದಾರೆ. ತುಂಬ ಪೇನ್ ಆಗ್ತಾಯಿದೆ ನನಗೆ, ಡಿಪ್ರೆಷನ್ಗೆ ಹೋಗೋ.
ಬಳಿಕ ಇದೇ ವಿಷಯಕ್ಕೆ ಮಾತಿನ ಚಕಮಕಿ ನಡೆದು ಕೆಲ ಹೊತ್ತು ಪೊಲೀಸ್ ಠಾಣೆ ಎದುರು ದಲಿತ ಸಂಘರ್ಷ ಸಮಿತಿಗಳು ಮುಖಂಡರುಗಳು ಪ್ರತಿಭಟನೆ ನಡೆಸಿದರು. ಸ್ಥಳಕ್ಕೆ ಮೊದಲು ಆಗಮಿಸಿದ ಯಲಬುರ್ಗಾ ತಾಲೂಕು ಪಿಎಸ್ಐ ಮೌನೇಶ್ ಪಾಟೀಲರು ಹಾಗೂ ಡಿವೈಎಸ್ಪಿ ಮುತ್ತಣ್ಣ ಸವರಲಗೋಳ ಬಂದು ಪ್ರತಿಭಟನಾಕಾರರನ್ನು ಸಮಾಧಾನ ಪಡಿಸಲು ಪ್ರಯತ್ನಿಸಿದರು. ಇವರಿಗೆ ಬಗ್ಗದ ದಲಿತ ಮುಖಂಡರುಗಳು ಸ್ಥಳಕ್ಕೆ ಹಿರಿಯ ಅಧಿಕಾರಿಗಳು ಬರಲೇಬೇಕು, ಇಲ್ಲವಾದರೆ ಈಗಾಗಲೇ ಪಿಎಸ್ಐ ಟಿ ಗುರುರಾಜ್ ಅವರನ್ನ ಅಮಾನತು ಮಾಡಬೇಕೆಂದು ಪಟ್ಟು ಹಿಡಿದು ಧರಣಿ ನಡೆಸಿದರು.
ಇದನ್ನ ಅರ್ಥ ಮಾಡ್ಕೊಳ್ರಿ, ಅಡ್ಮಿಟೆಡ್ ಫ್ಯಾಕ್ಟ್ ಇದು. ಅವ್ರು ವಿಷಾದ ವ್ಯಕ್ತಪಡಿಸಾರ, C C T V footage ವೀಕ್ಷಣೆ ಮಾಡ್ಯಾರ, ಕೃತ್ಯ ನಡೆದಿದೆ, ಅಲ್ಲೇ ಆಗಿದೆ ಅಂತ ಅಡ್ಮಿಟ್ ಮಾಡ್ಕೊಂಡಾರ. ಸರ್ ಅಡ್ಮಿಟ್ ಮಾಡ್ಕೊಂಡಿರೋದ್ರಿಂದ ನಮಗೆ ತನಿಖೆ ಮತ್ತು ಯಾವುದೇ ಇನ್ವೆಸ್ಟಿಗೇಷನ್ ಅಗತ್ಯ ಇಲ್ಲ. Already investigation was done sir ಪ್ರಕಾರ. ಯಾಕಂದ್ರೆ ದೃಶ್ಯಾವಳಿಯಲ್ಲಿ ಈಗಾಗಲೇ ದಾಖಲು ಕೂಡ ಆಗಿದೆ. ಸರ್ ಹೇಳಿರೋದು ಕಾನೂನಿನ ಪ್ರಕಾರ ಎಸ್ ಸಿ ಎಸ್ ಟಿ ದೌರ್ಜನ್ಯ ಕಾಯ್ದೆ ಅಡಿಯಲ್ಲಿ ದೂರು ಬಂದ ತಕ್ಷಣ ಇವರು ಸಿ ಸಿ ಟಿವಿ ಪರಿಶೀಲನೆ ಮಾಡ್ಯಾರ, ಪರಿಶೀಲನೆಯಲ್ಲಿಯೂ ಸತ್ಯಾಂಶ ಕಂಡು ಬಂದಿದೆ. ಇಲ್ಲಿ ಬಂದು ನಾವು ಅಪಾಲಜಿ ಕೇಳೋದು ಅಥವಾ ಇನ್ನೇನಾದ್ರೂ ಮಾಡೋದಾದ್ರೆ ಹಾಗಾದ್ರೆ ಇನ್ನೊಂದು ದೌರ್ಜನ್ಯ ಮಾಡ್ತಾರ, ಬಡಿತಾರ, ಅಪಾಲಜಿ ಕೇಳ್ತಾರ. ಅಪ ಅಕಸ್ಮಾತ್ ನಾನು ಅಮಾಯಕ ಆಗಿದ್ರೆ ಒಂದ್ ಸುಳ್ಳು ಕೇಸ್.
ಸ್ಥಳಕ್ಕೆ ಆಗಮಿಸಿದ ಕೊಪ್ಪಳ ಜಿಲ್ಲೆ ಎಸ್ಪಿ ಡಾಕ್ಟರ್ ರಾಮ್ ಎಲ್ ಅರಸಿದ್ದಿ ಅವರು ಧರಣಿ ಕುಳಿತರು ದಲಿತ ಮುಖಂಡರನ್ನ ವಿಚಾರಿಸಿ ಕುಕನೂರ ಠಾಣೆಯಲ್ಲಿ ನಡೆದಂತಹ ಘಟನೆಗಳನ್ನು ಸಿಸಿಟಿವಿ ಫುಟೇಜ್ಗಳನ್ನು ಪರಿಶೀಲಿಸಿದಾಗ ಪಿಎಸ್ಐ ಗುರುರಾಜ್ ಟಿ ನಡೆದುಕೊಂಡಿರುವ ರೀತಿ ಗಾಳಪ್ಪನ ಮೇಲೆ ಹಲ್ಲೆ ಮಾಡುವುದಾಗಿ ಪಿಎಸ್ಐ ಅವರಿಗೆ ಹಾಗೂ ಡಿವೈಎಸ್ಪಿ ಅವರಿಗೆ ಸತ್ಯ ಎಂದು ತಿಳಿದು ಬಂದಾಗ ಮೇಲಾಧಿಕಾರಿ ಜೊತೆಗೆ ಕೊಪ್ಪಳ ಜಿಲ್ಲಾ ಎಸ್ಪಿ ಅರಸಿದ್ದಿ ಅವರು ಮಾತನಾಡಿ ಅವರ ಪರ್ಮಿಷನ್ ತೆಗೆದುಕೊಂಡು ನಂತರ ದಲಿತ ಮುಖಂಡರ ಜೊತೆ ನಾನು ಮೇಲಾಧಿಕಾರಿ ಜೊತೆಗೆ ಮಾತನಾಡಿದ್ದೇನೆ, ಈ ಕೂಡಲೇ ಪಿಎಸ್ಐ ಗುರುರಾಜ್ ಅವರನ್ನ ಅಮಾನತು ಮಾಡಲಾಗುತ್ತದೆ ಎಂದು ಎಸ್ಪಿ ಅರಸಿದ್ದಿ ಅವರು ನಿರಂತರ ಧರಣಿ ಮಾಡುವ ದಲಿತ ಮುಖಂಡರಿಗೆ ತಿಳಿಸಿ ಇಲ್ಲಿಗೆ ನಿಮ್ಮ ಧರಣಿ ಮುಗಿಸುವಂತೆ ದಲಿತ ಮುಖಂಡರಿಗೆ ಮನವಿ ಮಾಡಿಕೊಂಡರು. Andappa Kolur, nine live news, Koppal.